ಬರೀ ಪೋಸ್ಟರ್ ಚೇಂಜ್ ಆಗುತ್ತೆ ಸರ್, ನಾನು ಕ್ಲಿಯರ್ ಹೇಳ್ತಾ ಇದ್ದೀನಿ. ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಯಾರಿದ್ದಾರೆ, ಪ್ಯಾಕಿಂಗ್ ಹೆಂಗಾಗತ್ತೆ ಇವಾಗ ನೋಡಿ. ಸಿಂಗಲ್ ಪಾರ್ಟಿಗೆ ನೈಟ್ ಸೂಟ್ ಹೋಗ್ತಾ ಇದೆ. ಸೈಜಸ್ ಎಲ್ಲ ಮಿಕ್ಸ್, ಎಲ್ ಎಕ್ಸೆಲ್ ಇಂದ ಡಬಲ್ ಎಕ್ಸೆಲ್ ತಕ್ಷಣ ನಮ್ಮ ಹತ್ರ ಸೈಜಸ್ ಅವೈಲೇಬಲ್ ಸಿಗುತ್ತೆ. ಸಿಂಗಲ್ ಪ್ಯಾಕಿಂಗಲ್ಲಿ ಏನು ಕಾನ್ಸೆಪ್ಟ್ ಬರುತ್ತೆ, 6 ಕಲರ್, 6 ಡಿಸೈನ್ ಮತ್ತು 6 ಪ್ಯಾಟರ್ನ್ ಡಿಫ್ರೆಂಟು ಮಾಡ್ಲಿಂಗ್ ಜೊತೆಗೆ. ಫ್ರೆಶ್ ಪೀಸ್ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಫ್ಯಾಕ್ಟ್ರಿಯಿಂದ ಹೆಂಗೆ ಬರುತ್ತೆ, ಏನು ಕಾನ್ಸೆಪ್ಟಲ್ಲಿ ಬರುತ್ತೆ ನೋಡ್ತಾ ಇದೆ. ಪ್ಯೂರ್ ರಿಯೋನ್ ಫ್ಯಾಬ್ರಿಕ್ ಮೇಲೆ, ರಿಯೋನ್ ಫ್ಯಾಬ್ರಿಕಲ್ಲಿ ಪ್ಯಾಟರ್ನ್ಸ್ ನೀವು ನೋಡ್ತಾ ಇದ್ದೀರಾ. ಆ ರೀತಿ ಪ್ಯಾಟರ್ನ್ಸ್ ಮತ್ತು ಆ ರೀತಿ ಕಾನ್ಸೆಪ್ಟ್ಗಳು ನಡೀತಾ ಇದೆ. ಕೋಟ್ ಸೆಟ್ಟಲ್ಲಿ ಬರೀ ನೀವು ಹ್ಯಾಂಡ್ ವರ್ಕಲ್ಲಿ ತಗೊಳ್ತೀರಾ, ಹ್ಯಾಂಡ್ ವರ್ಕಲ್ಲಿ ರೆಡಿ ಇದ್ದಾವೆ. ಅದು ಎಲ್ಲ ಪ್ಯಾಟರ್ನ್ ನೋಡಿ. ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಸ್ಲೀವ್ಸ್, ಡಿಫ್ರೆಂಟ್ ಲುಕ್ಕಲ್ಲಿ ಕಾನ್ಸೆಪ್ಟ್ ಮತ್ತು ಹ್ಯಾಂಡ್ ವರ್ಕ್ ಟಚಲ್ಲಿ ಅದು ಪೂರ್ತಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದಾಚಿ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಇವತ್ತು ನಾನು ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂದರೆ ನಮಗೆ ಯೋಚನೆ ಬಂತು ಅಂದರೆ ಹೆಂಗೆ ಅಜಿತ್ ಝೋನಲ್ಲಿ ನಮ್ಮ ಫ್ಯಾಕ್ಟ್ರಿಯಿಂದ ಪ್ಯಾಕಿಂಗ್ ಹೆಂಗಾಗತ್ತೆ, ಪ್ರೊಸೆಸ್ ಹೆಂಗಾಗತ್ತೆ. ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಬರೀ ಪಾರ್ಸಲಿಂಗು ಪಾರ್ಸಲ್ ನೀವು ನೋಡ್ತಾ ಇದ್ದೀರಾ. ಯಾರು ಕಸ್ಟಮರ್ ಆರ್ಡರ್ ಕೊಟ್ಟ ಮೇಲೆ ಪ್ಯಾಕಿಂಗ್ ಹೆಂಗಾಗತ್ತೆ, ಡಿಸ್ಪ್ಯಾಚ್ ಹೆಂಗಾಗತ್ತೆ ಮತ್ತು ಏನು ಕ್ವಾಂಟಿಟಿಯಲ್ಲಿ ಆರ್ಡರ್ ಹೋಗುತ್ತೆ, ಅದು ಎಲ್ಲ ಆರ್ಟಿಕಲ್ಗಳು ನಾನು ನಿಮಗೆ ತೋರಿಸ್ತೀನಿ. ಅದು ಎಲ್ಲ ಪಾರ್ಸಲ್ ಬರೀ ಪ್ಯಾಕಿಂಗ್ ಆಗ್ತಾ ಇದೆ. ಅದು ಎಲ್ಲ ಪ್ಯಾಟರ್ನ್ಸ್ ನೀವು ನೋಡ್ತಾ ಇದ್ದೀರಾ, ಏನೇನು ಪಾರ್ಸಲಿಂಗಲ್ಲಿ ಬಂದಿದೆ ಎಲ್ಲ ಆನ್ ಬ್ರ್ಯಾಂಡ್ ಆರ್ಟಿಕಲ್ಗಳು ಅಜಿತ್ ಝೋನ್ದು ವಿತ್ ಲಿವಾ ಅಪ್ರೂವ್ಟೆಡ್ ಟ್ಯಾಗ್ ಜೊತೆಗೆ. ನಿಮಗೆ ಯಾವುದು ಪ್ರಾಡಕ್ಟ್ ಏನು ರೇಂಜಲ್ಲಿ ಬೇಕಾಗಿದೆ ಎಲ್ಲ ಪ್ರಾಡಕ್ಟ್ ಜೊತೆಗೆ ಡಿಸ್ಕ್ರಿಪ್ಷನ್ ಜೊತೆಗೆ ನಿಮಗೆ ಏನೇನು ಲೋಗೋ ಜೊತೆಗೆ ಬೇಕಾಗಿದೆ ಅದು ಎಲ್ಲ ಪ್ರಾಡಕ್ಟ್ಸ್ ನಿಮಗೆ ಅಲ್ಲಿ ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗುತ್ತೆ. ಬಟ್ ಸಿಂಗಲ್ ಸಿಂಗಲ್ ಪಾರ್ಟಿ ಹೋಲ್ಸೇಲಲ್ಲಿ ಯಾರಿದ್ದಾರೆ, ನಮ್ಮದು ರೆಗ್ಯುಲರ್ ಪಾರ್ಟಿ ಯಾರಿದ್ದಾರೆ, ಅವ್ರು ಹೆಂಗೆ ಆರ್ಡರ್ ಕೊಡ್ತಾರೆ ಅದು ನಾನು ನಿಮಗೆ ತೋರಿಸ್ತೀನಿ. ನೀವು ರಿಟೇಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಅಂಗಡಿಯಲ್ಲಿ, ರಿಟೇಲಿಂಗಿಂದ ಹೋಲ್ಸೇಲ್ಗೆ ಏನು ಡಿಫ್ರೆನ್ಸ್ ಇರುತ್ತೆ, ಅವ್ರು ಹೆಂಗೆ ಪಾರ್ಸಲ್ ತಗೊಳ್ತಾರೆ ಸೆಟ್ ಟು ಸೆಟ್ ಮತ್ತು ನೀವು ಹೆಂಗೆ ಬೈ ಮಾಡ್ತೀರಾ, ಅದು ಎಲ್ಲ ಪ್ರಾಡಕ್ಟ್ಸ್ ಅಲ್ಲೇ ಇದ್ದಾವೆ. ನೀವು ಸಿಂಗಲ್ ಡಿಸೈನಲ್ಲಿ ಅವರು 10-10 ಪ್ಯಾಟರ್ನ್, 10-10 ಡಿಸೈನ್, 30-30 ಡಿಸೈನ್ ಅದು ಎಲ್ಲ ಪ್ಯಾಕಿಂಗ್ ಆಗ್ತಾ ಇದೆ ಅವ್ರಿಗೋಸ್ಕರ. ಯಾರಿಗೆ ಓನ್ ಬ್ರ್ಯಾಂಡಿಂಗ್ ಬೇಕಾಗಿದೆ, ಸರ್ ನಮಗೆ ಅಜಿತ್ ಝೋನ್ ಬೇಡ, ನಮಗೇನೆ ಲೋಗೋ ಆಗಿಬಿಟ್ಟು ಕೊಡಿ, ಅದನ್ನು ನಾನು ನಿಮಗೆ ಮಾಡಿಕೊಡ್ತೀನಿ. ನೀವು ನೋಡಿ, ಅದು ಇಲ್ಲ. ಆ ಪ್ಯಾಟರ್ನ್ಸ್ ನೋಡ್ತೀರಾ ಅಂದರೆ ವಿದೌಟ್ ಲೋಗೋ ನಿಮಗೆ ಬೇಕಾಗಿದೆ ನಮ್ಮ ಕಂಪನಿಯಲ್ಲಿ, ಅದು ವಿದೌಟ್ ಲೋಗೋನೇ ಸಿಗುತ್ತೆ ನಿಮಗೆ. ಬರೀ ಪೋಸ್ಟರ್ ಚೇಂಜ್ ಆಗುತ್ತೆ ಸರ್, ನಾನು ಕ್ಲಿಯರ್ ಹೇಳ್ತಾ ಇದ್ದೀನಿ. ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಯಾರಿದ್ದಾರೆ, ಪ್ಯಾಕಿಂಗ್ ಹೆಂಗಾಗತ್ತೆ ಇವಾಗ ನೋಡಿ. ಸಿಂಗಲ್ ಪಾರ್ಟಿಗೆ ನೈಟ್ ಸೂಟ್ ಹೋಗ್ತಾ ಇದೆ. ಸೈಜಸ್ ಎಲ್ಲ ಮಿಕ್ಸ್, ಎಲ್ ಎಕ್ಸೆಲ್ ಇಂದ ಡಬಲ್ ಎಕ್ಸೆಲ್ ತಕ್ಷಣ ನಮ್ಮ ಹತ್ರ ಸೈಜಸ್ ಅವೈಲೇಬಲ್ ಸಿಗುತ್ತೆ. ಸಿಂಗಲ್ ಪ್ಯಾಕಿಂಗಲ್ಲಿ ಏನು ಕಾನ್ಸೆಪ್ಟ್ ಬರುತ್ತೆ, 6 ಕಲರ್, 6 ಡಿಸೈನ್ ಮತ್ತು 6 ಪ್ಯಾಟರ್ನ್ ಡಿಫ್ರೆಂಟು. ಅದು ಎಲ್ಲ ಪಾರ್ಸಲ್ ಟು ಪಾರ್ಸಲ್ ನೀವು ನೋಡ್ತಾ ಇದ್ದೀರಾ. ಈ ಕಡೆ ನೋಡ್ತೀರಾ ಅಂದರೆ ಅದನ್ನು ನೈಟ್ ಸೂಟ್ ಪಾರ್ಸಲ್ ಹೋಗ್ತಾ ಇದೆ. ಅದು ಒಂದು ಡಬಲ್ ಎಕ್ಸೆಲ್ದು ಪಾರ್ಸಲ್, ಪಾರ್ಟಿ ಆರ್ಡರ್ ಕೊಟ್ಟ ಮೇಲೆ ಅಲ್ಲಿಂದ ಹೆಂಗೆ ಪ್ರೋಸೆಸ್ ಆಗುತ್ತೆ, ಏನು ನಂಬರ್ ವೈಸ್ ಆಗುತ್ತೆ, ಅದು ಎಲ್ಲ ಪ್ರೋಸೆಸ್ ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ ಯಾವುದು ಕಾನ್ಸೆಪ್ಟ್ ನೀವು ನೋಡ್ತಾ ಇದ್ದೀರಾ, ಅದು ಎಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು. ನೀವು ಕ್ಯಾಟ್ಲಾಗ್ ಐಟಮ್ ನೋಡ್ತೀರಾ ಅಂದರೆ ಅದನ್ನು ಕ್ಯಾಟ್ಲಾಗ್ ಐಟಮಲ್ಲಿನೇ ನಿಮಗೆ ಎಲ್ಲ ಪ್ರಾಡಕ್ಟ್ ಸಿಗ್ಬಿಡುತ್ತೆ ನಿಮಗೆ. ಪ್ಯಾಟರ್ನ್ಸ್ ನೋಡಿ, ಇವಾಗ ಕ್ಯಾಟ್ಲಾಗ್ ಐಟಮ್ ವಿತ್ ಅದು ಫ್ರೆಶ್ ಪೀಸಸ್ ಬಂದಿದೆ ನಮ್ಮ ಹತ್ರ. ಫ್ರೆಶ್ ಪೀಸಸ್ ಅಂದರೆ ಫ್ರೆಶ್ ಕ್ಯಾಟ್ಲಾಗ್ ಇವತ್ತೇ ರೆಡಿ ಆಗಿಬಿಟ್ಟು ಬಂದಿದ್ದೀರಿ. ಅದು ಎಲ್ಲ ಆನ್ ಫಸ್ಟ್ ಟೈಮ್ ಕಸ್ಟಮರ್ ನೀವು ನೋಡ್ತಾ ಇದ್ದೀರಾ. ಅದು ಎಲ್ಲ ಕ್ಯಾಟ್ಲಾಗ್ಸ್ಗಳು, ಅದರಲ್ಲಿ ಕಲರ್ ಚಾರ್ಟ್, ಪ್ಯಾಟರ್ನ್, ಡಿಸೈನ್ಸ್ಗಳು, ಪೀಸಸ್ದು ಗೆಟಪ್ ನೋಡಿ, ಕಾನ್ಸೆಪ್ಟ್ ಏನೇನಿದೆ, ಹೆಂಗೆ ಪೀಸಸ್ದು ಗೆಟಪ್ ಬರುತ್ತೆ, ಆ ಪೀಸಸ್ದು ಲುಕ್ಕಿಂಗ್, ಟಚಿಂಗ್ ನೀವು ನೋಡ್ತಾ ಇದ್ದೀರಾ. ಮಾಡ್ಲಿಂಗ್ ಜೊತೆಗೆ ಫ್ರೆಶ್ ಪೀಸ್ ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಫ್ಯಾಕ್ಟ್ರಿಯಿಂದ ಹೆಂಗೆ ಬರುತ್ತೆ, ಏನು ಕಾನ್ಸೆಪ್ಟಲ್ಲಿ ಬರುತ್ತೆ, ಅದು ಎಲ್ಲ ಪ್ಯಾಟರ್ನ್ಸ್ ನೋಡಿ. ಲಕ್ನವಿಯಲ್ಲಿ ಚಿಕನ್ ಕಾರಿದು ತುಂಬ ಡಿಮಾಂಡಲ್ಲಿ ನೋಡ್ತಾ ಇದೆ. ಪ್ಯೂರ್ ರಿಯೋನ್ ಫ್ಯಾಬ್ರಿಕ್ ಮೇಲೆ, ರಿಯೋನ್ ಫ್ಯಾಬ್ರಿಕಲ್ಲಿ ಪ್ಯಾಟರ್ನ್ಸ್ ನೀವು ನೋಡ್ತಾ ಇದ್ದೀರಾ. ಆ ರೀತಿ ಪ್ಯಾಟರ್ನ್ಸ್ ಮತ್ತು ಆ ರೀತಿ ಕಾನ್ಸೆಪ್ಟ್ಗಳು ನಡೀತಾ ಇದೆ. ಅದು ಇವತ್ತು ಮೇನ್ ಕಾನ್ಸೆಪ್ಟ್ ನಾನು ಏನು ತೋರ್ಸೋಕ್ಕೆ ಬಂದಿದ್ದೀನಿ ಅಂದರೆ, ಪ್ಯಾಟರ್ನ್ಸ್ ನೋಡ್ತೀರಾ ಅಂದರೆ ಕೋಟ್ ಸೆಟ್ ವೆರೈಟಿ. ಬರೀ ಕೋಟ್ ಸೆಟಲ್ಲಿ ನೀವು ನಮ್ಮ ಹತ್ರ ಹೋಗ್ತೀರಾ ಅಂದರೆ 450 ರುಪೀಸಿಂದ 2000 ತಕ್ಷಣ ರೇಂಜ್ ಬೇಕಾಗಿದೆ. ಅದು ಎಲ್ಲ ಕೋಟ್ ಸೆಟಲ್ಲಿ ಬರೀ ನೀವು ಹ್ಯಾಂಡ್ ವರ್ಕಲ್ಲಿ ತಗೊಳ್ತೀರಾ, ಹ್ಯಾಂಡ್ ವರ್ಕಲ್ಲಿ ರೆಡಿ ಇದ್ದಾವೆ. ಏನೇನು ಡಿಸೈನ್ಸ್ಗಳು ಇದ್ದಾವೆ ನಮ್ಮ ಹತ್ರ, ಏನೇನು ಪ್ಯಾಟರ್ನ್ಸ್ ಇದ್ದಾವೆ ಬರೀ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ. ಅದು ಎಲ್ಲ ಪ್ಯಾಟರ್ನ್ ನೋಡಿ. ಯುನಿಕ್ ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿನೇ ಯಾರಿಗೆ ಕೋಟ್ ಸೆಟ್ ಬೈ ಮಾಡಬೇಕಾಗಿದೆ ಅದನ್ನು ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ನೋಡಿ, ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಸ್ಲೀವ್ಸ್, ಡಿಫ್ರೆಂಟ್ ಲುಕ್ಕಲ್ಲಿ ಕಾನ್ಸೆಪ್ಟ್ ಮತ್ತು ಹ್ಯಾಂಡ್ ವರ್ಕ್ ಟಚಲ್ಲಿ ಅದು ಪೂರ್ತಿ ಆ ರೀತಿ ಕಾನ್ಸೆಪ್ಟ್ ನಮ್ಮ ಹತ್ರ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಬರೀ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಅದರಲ್ಲಿ ಡಿಸೈನ್ಸ್ಗಳು ನೋಡ್ತೀರಾ ಅಂದರೆ ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ನಿಮಗೆ ಆ ರೀತಿ ಕಾನ್ಸೆಪ್ಟ್, ಆ ರೀತಿ ಡಿಸೈನ್ಸ್ಗಳು ಎಲ್ಲ ಅವೈಲೇಬಲ್ ಸಿಗ್ಬಿಡುತ್ತೆ. ಪ್ಯಾಟರ್ನ್ಸ್ ನೋಡಿ ನೀವು, ಹ್ಯಾಂಡ್ ವರ್ಕ್ ಟಚಪ್ ಏನು ಪ್ಯಾಟರ್ನಲ್ಲಿ ನಿಮಗೆ ಅದು ಎಲ್ಲ ಕೋಟ್ ಸೆಟ್ ಬೇಕಾಗಿದೆ ಅದು ಎಲ್ಲ ಅಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. 3 piece, 2 piece, Alia cut ಏನು ಟ್ರೆಂಡಿಂಗಲ್ಲಿ ನಡೀತಾ ಇದೆ ಅದು ಎಲ್ಲ ಪ್ಯಾಟರ್ನ್ಸ್ ಅಲ್ಲೇ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಅದು ಎಲ್ಲ ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು, ಏನು ಪ್ರಾಡಕ್ಟ್, ಏನು ಆರ್ಟಿಕಲ್ಗಳು, ಏನು ರೇಂಜಲ್ಲಿ ನಿಮಗೆ ಬೇಕಾಗಿದೆ ಅದು ಎಲ್ಲ ಹೋಲ್ಸೇಲಲ್ಲಿ ಯಾರಿಗೆ ಬೈ ಮಾಡಬೇಕಾಗಿದೆ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋ, ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಅಜಿತ್ ಝೋನ್ ಬರೀ ಕೋಟ್ ಸೆಟ್ ಇಲ್ಲ, ಸಾಡಿ, ಸೂಟ್, ಲೆಗಿನ್ಸ್, ಜೆಗಿನ್ಸ್, ಕುರ್ತಿ, ಪ್ಲಾಜೋ, ವುಮನ್ಸ್ದು 12 ಐಟಮ್, 12 ಐಟಮ್ ಆನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಅದು ಎಲ್ಲ ನಿಮಗೆ ಹೋಲ್ಸೇಲಲ್ಲಿ ಬೇಕಾಗಿದೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.